ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
Nava Karnataka ನಿರ್ಮಾಣ ಆಂದೋಲನದ ವತಿಯಿಂದ ಸುಮಾರು 250 ಕೋಟಿ ಬೆಲೆ ಬಾಳುವ ದಲಿತರ ಭೂಮಿ ಕಬಳಿಸಲು ಭೂ ಮಾಫಿಯಾಗಳೊಂದಿಗೆ ಪಾಲುದಾರರಾಗಿರುವ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರಿಗೆ ಹಾಗೂ ದಲಿತ ಕುಟುಂಬದವರನ್ನ ಭೂಮಿಯಿಂದ ಹೊರಹೋಗುವಂತೆ ಬೆದರಿಕೆ ಹಾಕಿರುವ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ವಿರುದ್ಧ ದೂರು ಸ್ವೀಕರಿಸದ ಸಂಪಿಗೆಹಳ್ಳಿ ಮತ್ತು ಕೊತ್ತನೂರು ಪೊಲೀಸರಿಗೆ ದಲಿತ ಭೂ ಕಬಳಿಕೆಗೆ ಮುಂದಾಗಿರುವ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರನ್ನ ಸಂಪುಟದಿಂದ ಕೈ ಬಿಡಬೇಕೆಂತ Nava Karnataka ನಿರ್ಮಾಣ ಆಂದೋಲನ ಆಗ್ರಹಿಸ್ತಾ ಇದೆ. ಬೆಂಗಳೂರು ಉತ್ತರ ಯಲಹಂಕ ತಾಲೂಕು ಯಲಹಂಕ ಹೋಬಳಿ ಜಕ್ಕೂರು ಅಂಚೆ ಚೊಕ್ಕನಹಳ್ಳಿ ಗ್ರಾಮದ ದಲಿತ ಮುನಿರಾಮಯ್ಯನವರಿಗೆ ದಿನಾಂಕ 6/9/1958ರಂದು ಚೊಕ್ಕನಹಳ್ಳಿ ಸರ್ವೆ ನಂಬರ್ 29/3ರ 3 ಎಕರೆ ಮತ್ತು 32 ಕುಂಟೆ ಜಮೀನು ಸರ್ಕಾರದಿಂದ ಮಂಜೂರಾಗಿರುತ್ತೆ. ಮುನಿರಾಮಯ್ಯ ಅವರ ವಸತಿ ನಂತರ ಇವರ ಮಗ ಮುನಿರಂಜಪ್ಪನವರ ಕುಟುಂಬದವರೇ ಸ್ವಾಧೀನದಲ್ಲಿರ್ತಾರೆ. ಅವಿದ್ಯಾವಂತರಾದ ಮುನಿನಂಜಪ್ಪ ಇವರ ಕುಟುಂಬದವರಿಗೆ ಮೋಸ ಮಾಡಿ ಸದರಿ ಜಮೀನನ್ನ ನೀತಾ ಸಿ ಪಟೇಲ್ ಮತ್ತು ಕಣ್ಣಮ್ಮ ರವೀಂದ್ರನವರು ಸರ್ಕಾರದ ಅನುಮತಿ ಪಡೆಯದೆ ಕಾನೂನು ಬಾಹಿರವಾಗಿ ನೋಂದಣಿ ಮಾಡಿಕೊಂಡಿದ್ದಾರೆ ಅಂತ ಈ ಪತ್ರಿಕಾಗೋಷ್ಠಿಯಲ್ಲಿ ದೂರಲಾಗಿದೆ.
ಏರಿಯಾ ಗಲಾಟೆ ಮಾಡ್ಬಿಡ್ತೀನಿ, ಏರಿಯಾ ಗಲಾಟೆ ಮಾಡ್ಬಿಡ್ತೀನಿ ಆಮೇಲೆ.
ಈಗಾಗಲೇ ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂಥ ಮರಸಂದ್ರ ಮುನಿಯಪ್ಪ ಸರ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಈ ಸಿದ್ದರಾಮಯ್ಯನವರ ಸರ್ಕಾರ ಏನು, ನಾನು ಅಹಿಂದ ಪರವಾಗಿದ್ದೀನಿ ಅಂತ ಹೇಳ್ತಕ್ಕಂಥ ಸಿದ್ದರಾಮಯ್ಯನವರು SCಗಳ ವಿಚಾರ ಬಂದರೆ ನಾನೇ SC ಅಂತ ಹೇಳ್ಕೊಳ್ತಾರೆ. ಇವರ 2 ವರ್ಷ ಆಗ್ತಾ ಇದೆ. ಈ ಮೇ 20ಕ್ಕೆ ಅವರು ಈ ಸೆಕೆಂಡ್ ಟರ್ಮಲ್ಲಿ ಅಧಿಕಾರಕ್ಕೆ ಬಂದು ನಿಜವಾಗ್ಲೂ ಇವರು ಬಡವರ ಪರವಾಗಿ, ದುರ್ಬಲ ವರ್ಗಗಳ ಪರವಾಗಿ ಇದ್ದಾರ ಅಂತ ಹೇಳಿದ್ರೆ ನಾನು ಹೇಳ್ತಾ ಇದ್ದೀನಿ ಇವರು ಅವ್ರ ಪರವಾಗಿಲ್ಲ ಅಂತ. ಒಂದೇ ಒಂದು ಉದಾಹರಣೆ ಏನಂದ್ರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಹಿತಾಸಕ್ತಿಯನ್ನ ಕಾಪಾಡಬೇಕು. ಅವರ ಭೂಮಿ ಆಗಿರ್ಬೋದು, ಅವ್ರ ಸರ್ವಿಸ್ ಮ್ಯಾಟ್ರ್ ಆಗಿರ್ಬೋದು, ಯಾವುದೇ ವಿಚಾರ ಬಂದ್ರೆ ಅದನ್ನ ಕಾಪಾಡೋದಕ್ಕೆ ಒಂದು ಆಯೋಗ ಇದೆ. ಆಯೋಗಕ್ಕೆ ಇವರು ಬಂದ 3 ವರ್ಷ ಆಗಿದೆ, ಆಯೋಗಕ್ಕೆ ಅಧ್ಯಕ್ಷರೇ ಮಾಡಿಲ್ಲ. ಇವರು ಎಲ್ಲದಕ್ಕೂ ಅಧ್ಯಕ್ಷಗಳನ್ನ ಮಾಡ್ತಾರೆ. ಯಾವುದು ಇಂಪಾರ್ಟೆಂಟ್ ಆಗಿದೆ, ಯಾರ ಸಮಸ್ಯೆಗಳನ್ನ, ಉದಾಹರಣೆಗೆ ಈಗ ಅಧ್ಯಕ್ಷರಿದ್ದಿದ್ರೆ ಅಲ್ಲಿ ಕೋರ್ಟ್ ನಡೀತದೆ, ಕೋರ್ಟ್ನಲ್ಲಿ ಇದನ್ನ ನಾವು ಹೋಗಿ ಕೇಸ್ ಹಾಕಿದ್ರೆ ಇಮಿಡಿಯೇಟ್ಲಿ ಎಲ್ಲರನ್ನು ಕರೆಸಿ ಅಲ್ಲಿ ಹಿಯರಿಂಗ್ ಮಾಡಿ ಸಮನ್ಸ್ ಮಾಡೋರು. ಸಿದ್ದರಾಮಯ್ಯನವ್ರಿಗೆ ಬಹುಶಃ ನಿಜವಾಗ್ಲೂ ನ್ಯಾಯ ಕೊಡಬೇಕು ಅನ್ನೋದಿಲ್ಲ ಅವರಿಗೆ. ಏನೋ ಒಂದೆರಡು ಕೆಜಿ ಅಕ್ಕಿ ಕೊಡ್ತೀನಿ, ಬಸ್ ಫ್ರೀ ಕೊಡ್ತೀನಿ ಅಥವಾ ಸ್ಕಾಲರ್ಶಿಪ್ ಕೊಡ್ತೀನಿ, ಈ ತರ ಡೋಂಗಿ ಸಿದ್ದರಾಮಯ್ಯ, ಸಮಾಜವಾದಿಯ ಡೋಂಗಿ ಸಿದ್ದರಾಮಯ್ಯ ನಿಜವಾದಂಥ ಪ್ರಾಮಾಣಿಕವಾದಂಥ ಕಳಕಳಿ ಇಲ್ಲ ಅಂತೇಳಿ. ಕಾಂಗ್ರೆಸ್ನವ್ರನ್ನ ಬಡವರ ಪರವಾಗಿದ್ದೀರಿ, SC STಗಳ ಪರವಾಗಿದ್ದೀರಿ, OBCಗಳ ಪರವಾಗಿದ್ದೀರಿ, ಮೈನಾರಿಟಿ ಪರವಾಗಿದ್ದೀರಿ ಅಂತ ಹೇಳ್ಕೊಂಡು ಬಂದಂತ ಇವರು ಇವತ್ತು ಆ ಸಮುದಾಯಗಳ ಇಂಟ್ರೆಸ್ಟ್ ಅನ್ನ ಕಾಪಾಡ್ತಾ ಇಲ್ಲ. ಇದು ಒಂದೇ ಇಶ್ಯೂ ಅಲ್ಲ, ಈ ತರ ಸುಮಾರು ಇಶ್ಯೂಸು.
ಆಲ್ ಓವರ್ ಕರ್ನಾಟಕ ನೀವು ಎಲ್ಲೇ ಹೋಗ್ರಿ, SC STಗಳು ಈ ಹೆಚ್ಚು ಕಡಿಮೆ ನಾವು Nava Karnataka ನಿರ್ಮಾಣ ಆಂದೋಲನದಲ್ಲಿ ಇಡೀ ಸುಮಾರು ಒಂದು 22 ಜಿಲ್ಲೆಗಳಲ್ಲಿ ಟೂರ್ ಮಾಡಿದ್ದೀರಿ.
ಯಲಹಂಕ ಪಕ್ಕದಲ್ಲಿ ಚೊಕ್ಕನಹಳ್ಳಿ ಅಂತ ಬರ್ತದೆ. ಆ ಚೊಕ್ಕನಹಳ್ಳಿನಲ್ಲಿ ದಲಿತ ಕುಟುಂಬಗಳು ವಾಸ ಮಾಡ್ತವೆ. ಅಲ್ಲಿ ಚೊಕ್ಕನಹಳ್ಳಿಯಲ್ಲಿ ಒಂದು 4 ಎಕರೆ ಭೂಮಿ ಒಂದು 30, 35, 40 ವರ್ಷಗಳ ಹಿಂದೆ ಯಾರೋ ಪಾಟೀಲ್ ಮತ್ತು ಅವ್ರ ಪತ್ನಿ ಕ್ರಷರ್ ನಡೆಸೋವಾಗ ಲೀಸ್ಗೆ ಅಂತ ತಗೊಂಡು ಅನಿಂದ್ಯವಂತರ ಹತ್ರ ಅದು ನನಗೆ ರಿಜಿಸ್ಟ್ರೇಷನ್ ಅಂತ ತೋರಿಸ್ಬಿಟ್ಟಿದ್ರು. ಅವರಿಗೆ ಗೊತ್ತಾದ ಮೇಲೆ ಇವರ ತಂದೆಯವರಾದಂಥ ಮುನಾಂಜನ ವಕೀಲರನ್ನ ಇಟ್ಟು ವಕೀಲರ ಮುಖಾಂತರ ಹೋರಾಟಕ್ಕೆ ಬಂದಿದ್ದಾರೆ. ಆವತ್ತಿನಿಂದ ಇವತ್ತವರೆಗೂ ಪೊಸಿಷನ್ ಅವರೇ ಇದ್ದಾರೆ. ಮಕ್ಕಳಿಗೆ ತಿಳುವಳಿಕೆ ಬಂದ ಮೇಲೆ ಮರಿಯಪ್ಪ, ದೇವರಾಜು, ಅಕ್ಕ ತಂಗಿ, ಅಣ್ಣ ತಮ್ಮದೆಲ್ಲ ಸೇರ್ಕೊಂಡು ಅದನ್ನ ಹೋರಾಟ ಮಾಡ್ಕೊಂಡೇ ಬಂದಿದ್ದಾರೆ. ಪೊಸಿಷನಲ್ಲಿ ಯಾವತ್ತೂ ಪಾಟೀಲ್ ಆ್ಯಂಡ್ ಟೀಮ್ ಬಂದಿಲ್ಲ. ಕೇಸ್ ಪೆಂಡಿಂಗಲ್ಲಿದ್ದು ಸ್ಟೇ ಇದ್ದರೂ ಸಹ 2018ರಲ್ಲಿ ಮುಸ್ತಾಫ ಮತ್ತು ಸ್ಟೀಫನ್ ಅನ್ನೋರಿಗೆ ಆ ಜಾಗನ ಮಾರಿಬಿಟ್ಟಿದ್ದಾರೆ. ಅವರು ಕೂಡ ಪೊಸಿಷನ್ಗೆ ಬರೋಕ್ಕಾಗಿಲ್ಲ. ಮತ್ತು ಇವತ್ತು ಕೂಡ ಕೇಸ್ ಮುಗಿಯೋವರೆಗೂ ಕೂಡ ಅಷ್ಟೇ ಕಂಟಿನ್ಯೂ ಮಾಡಿದೆ ಕೋರ್ಟು. ಇಷ್ಟೆಲ್ಲ ಇದ್ದರೂ ಕೂಡ ಈ ಇವರಿಬ್ಬರಿಗೂ ಕುಮ್ಮಕ್ಕನ್ನು ಕೊಟ್ಟು ಬೈರತಿ ಸುರೇಶ್ ನಗರಾಭಿವೃದ್ಧಿ ಸಚಿವರು ಮತ್ತು ಸಿದ್ದರಾಮಯ್ಯನಿಗೆ ರೈಟ್ ಹ್ಯಾಂಡು, ಆ ಮನುಷ್ಯ ಇದರಲ್ಲಿ ಇಂಟರ್ಫಿಯರೆನ್ಸ್ ಆಗಿ ಆ ಭೂಮಿನ ಹೇಗಾದರೂ ಕಬಳಿಕೆ ಮಾಡಬೇಕು ಟೋಟಲ್ ಭೂಮಿ ಅಂತೇಳಿ ಅವರೆಲ್ಲ ಕೂಡ ಬಂದು ಈ ಪ್ರಕ್ರಿಯೆ ಎಲ್ಲ ನಡೀತಿದ್ದಾಗ ಇವರು ಇದೇ ಥರ 2021ರಲ್ಲಿ ಇದೇ ಥರ ಇವ್ರು ಮಾಡೋಕ್ಕೆ ಹೊರಟಿದ್ರು. ಆಗ ಇಲ್ಲಿ ಪೊಲೀಸ್ ಕಮಿಷನರ್ಗೆ ಕಂಪ್ಲೇಂಟ್ ಮಾಡಿದ್ಮೇಲೆ ಆ ಪೊಲೀಸ್ ಕಮಿಷನರು ಅವ್ರು ಸ್ಟೇ ಇದೆ, ಅಲ್ಲಿ ಯಾರಿಗೂ ಸೇರಿಸ್ಬೇಡಿ ಅಂತ ಕಳಿಸ್ಬಿಡಿ ಯಾರನ್ನ ಬಂದರೆ ಅಂತೇಳಿ ಪಂತ್ ಅವರಿದ್ದಾಗ ಪೊಲೀಸವರೆಲ್ಲ ಓಡಿಸಿದ್ರು. ಈಗ ಈ ಬೈರತಿ ಸುರೇಶ್ ಏನಾರ ಮಾಡಿದ್ರು ಹೊಡಿಬೇಕಂತ ಹೇಳಿ ಈ ಪಿತ್ತೂರಿಯನ್ನು ಮಾಡ್ತಾ ಇದ್ದಾಗ ನಮ್ಮವರೆಲ್ಲ ಹೋಗಿ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು. ಪೊಲೀಸ್ ಏನು ತಾಂಡಿಲ್ಲ, ಇನ್ಸ್ಪೆಕ್ಟ್ರು, ACP. ಇದಾದಮೇಲೆ 8ನೇ ತಾರೀಕು ಒಂದು 100 ಜನ ಬಂದು ಪೋಲಿ ಪುಂಡ್ರು, ರೌಡಿಗಳು, ಕ್ರಿಮಿನಲ್ಸು, ರೌಡಿ ಶೀಟರ್ಸು, ಈ ಹೆಣ್ಮಕ್ಳ ದೇಶದಲ್ಲಿರ್ತಕ್ಕಂಥ ಈ ಹೆಣ್ಮಕ್ಳನ್ನು ಕೂಡ ಅಲ್ಲಿ ಬಿಟ್ಟು ಗಲಾಟೆ ಮಾಡಿಸ್ಕೊಂಡು ಭಾಳ ಥರದ ಮಫ್ಟಿನಲ್ಲಿ ಒಂದು 8ರಿಂದ 10 ಜನ ಪೊಲೀಸರು ಹಾಕ್ಯಾರ ಅವ್ರು ಸಪೋರ್ಟ್ ಆಗಿ. ಹಾಗಾಗಿ ಈ ಫ್ಯಾಮಿಲಿ ಮೇಲೆ ಹಲ್ಲೆ ಆಗಿದೆ, ಖುದ್ದು ಮರಿಯಪ್ಪರ ಮೇಲೆ ಆಗಿದೆ, ಅವರ ಫ್ಯಾಮಿಲಿ ಮೇಲೆ ಆಗಿದೆ ಮತ್ತು ವಕೀಲರ ಮೇಲೆ ಕೂಡ ಆಗಿದೆ. ಇವ್ರು ಕಂಪ್ಲೇಂಟ್ ಕೊಟ್ಟರೆ ತಗೊಳಕ್ಕೆ ಪೊಲೀಸ್ ರೆಡಿ ಇಲ್ಲ. ಇನ್ಸ್ಪೆಕ್ಟ್ರು ಮತ್ತು ACP ಏನು ಹೇಳ್ತಾರೆ ಅಂದರೆ, ಏನೋ ಹೋಗಪ್ಪ ದೊಡ್ಡವ್ರನ್ನೇ ಕೆದ್ರಕೆದ್ರೆ ಏನಾರ ಕೊಟ್ಟರೆ ತಗೊಂಡು ಅವ್ರ ಜಾಗ ಖಾಲಿ ಮಾಡಿಕೊಡಿ ಅಂತೇಳಿ ಅಲ್ಲಿನ ACP ಮತ್ತು ಇನ್ಸ್ಪೆಕ್ಟರ್ ಹೇಳ್ತಾ ಇದ್ದಾರೆ. ಭೈರತಿ ಸುರೇಶನ್ನ ಕ್ಯಾಬಿನೆಟಿಂದ ಕೈ ಬಿಡಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ನ, ಇನ್ಸ್ಪೆಕ್ಟರ್ ಮತ್ತು ACPಯನ್ನು ನೇರವಾಗಿ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಭೂಗಳ್ಳರಿಗೆ, ಇವ್ರಿಗೆ ಮಾಡಿಲ್ಲ ಫಲಾನುಭವಿಗಳಿಗೆ, ಅವ್ರನ್ನ ಅಮಾನತುಗೊಳಿಸಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಜೊತೆಯಲ್ಲಿ ಏನು ಇವ್ರು ಕೊಟ್ಟರೆ ಮುತ್ತಪ್ಪ ಟೀಮ್ನು ಕೂಡ ಬಂಧಿಸ್ಬೇಕಂತೇಳಿ ಈ ಟೈಮಲ್ಲಿ ನಾವು ಒತ್ತಾಯ ಮಾಡ್ತೀವಿ. ಒಂದು 8 ದಿನದೊಳಗಡೆ ಇವರು ತೀರ್ಮಾನ ತಗೊಂಡು ಸರಿಯಾಗಿ ಇವರಿಗೆ ರಕ್ಷಣೆ ಕೊಡಲಿಲ್ಲ, FIR ಹಾಕಿಲ್ಲ ಅಂತ ಹೇಳಿದ್ರೆ ನಮ್ಮದೇನು ಇವತ್ತು ನವನಿರ್ಮಾಣ ವೇದಿಕೆ ಇದೆ. ಇವತ್ತು Bahujan Samaj Party all India, Mohan Raj ಅವ್ರದ್ದು RPI ಮತ್ತು DSS, Kodahalli Chandrashekhar ರೈತ ಸಂಘ, ಅದೇ ಥರ ಇಬ್ರಾಹಿಮು ಎಕ್ಸ್ ಸೆಂಟ್ರಲ್ ಮಿನಿಸ್ಟ್ರು ಮತ್ತು ಎನ್ ಮೂರ್ತಿ RPI ಒಂದು DSS ಎಲ್ಲ ಒಟ್ಟಿಗೆ ಸೇರಿ ಬೆಂಗಳೂರು ಒಳಗಡೆ ಒಂದು ಕಾರ್ಯಕ್ರಮ ಹಾಕೊಳ್ಳೋಕ್ಕೆ ಚರ್ಚೆ ಮಾಡಿ ನಾವು ತೀರ್ಮಾನ ಮಾಡ್ತೀವಿ. ಅದರಿಂದ ಇವತ್ತು ಮೀಡಿಯಾದವ್ರು ನೀವೇನಿದ್ದೀರಾ, ದೊಡ್ಡ ದೊಡ್ಡ ಮೀಡಿಯಾ ಒಳ್ಳೆ ವಿಚಾರಕ್ಕೆ ಯಾವುದು ಬರಲ್ಲ. ಬೆಂಗಳೂರು ಮೀಡಿಯಾ ನಿಮಗೆಲ್ಲ ಗೊತ್ತಿದೆ, ಅದೊಂಥರದ ದೊಡ್ಡವ್ರ ಸುತ್ತಾಗ್ಬಿಟ್ಟಿದೆ. ಹಾಗಾಗಿ ಎಲ್ಲ ವಿಚಾರವನ್ನು ನಾವು ದಾಖಲೆ ಸಮೇತ ಕೊಟ್ಟಿದ್ದೀವಿ. ಅದನ್ನು ನಿಮ್ಮ ನಿಮ್ಮ ಯಾವ್ದ್ಯಾವ್ದು ಚಾನಲ್ ಇದೆ ಅಥವಾ ಪತ್ರಿಕೆಗಳಿದೆ, ಇದು ಪ್ರಕಟಣೆ ಮಾಡಬೇಕು. ಸಿದ್ದರಾಮಯ್ಯನಿಗೇನಿದು ಶೋಭೆ ತರ್ತಕ್ಕಂಥದ್ದಲ್ಲ ಅಂತಕ್ಕಂಥ ಆ ಮಾತನ್ನ ಈ ಟೈಮಲ್ಲಿ ನಾವು ಹೇಳ್ತಾ ಇದ್ದೀವಿ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.